ನಮ್ಮ ಕ್ಲಿನಿಕ್ಗೆ ಒಬ್ರು ಸರ್ ಬಂದಿದ್ದಾರೆ. ಅವ್ರ ಮಗುಗೆ ಲೂಸ್ ಮೋಷನ್ ಇದೆ, ಒಆರ್‌ಎಸ್ ಪಾಕೆಟ್ ಕೊಟ್ಟಿದ್ದೀನಿ. ಅವ್ರದ್ದು ಸಮಸ್ಯೆ ಏನಂತಂದ್ರೆ, ಮಗು ಒಆರ್‌ಎಸ್ ಒಂದ್ ಲೀಟರ್ ನೀರ್ನಾಗ ಹಾಕಕ್ ಹೇಳಿದೀನಿ, ಒಂದ್ ಲೀಟರ್ ಕುಡಿಯಲ್ಲ, ಅದಕ್ಕೆ ಸ್ವಲ್ಪ ನೀರು ತಗೊಂಡು ಸ್ವಲ್ಪ ಒಆರ್‌ಎಸ್ ಪೌಡರ್ ಹಾಕ್ಬೋದು ಅಂತ ಕೇಳ್ತಿದ್ರು. ಬಹಳ parents ಇದು ಮಾಡ್ತಾರೆ ಏನಂತಂದ್ರೆ, ಮಗು ಒಆರ್‌ಎಸ್ ಕುಡಿಯಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ತಗೋತಾರೆ, ಅದ್ರಲ್ಲಿ ಸ್ವಲ್ಪ ಪೌಡರ್ ಹಾಕ್ತಾರೆ, ಅದನ್ನೇ ಕುಡಿಸ್ತಾರೆ. ಹಾಗೆ ಮಾಡೋದು ತುಂಬಾ ಡೇಂಜರಸ್. ಯಾಕಂತಂದ್ರೆ ಇದು ಪ್ರಿಪರೇಷನ್ ಮ್ಯಾನುಫ್ಯಾಕ್ಚರ್ ಲೀಫ್ಲೆಟ್ನಾಗೆ ಇರ್ತೈತಿ. ಇದು this is prepared for one litre water. ಇದನ್ನ ಒಂದ್ ಲೀಟರ್ ನೀರ್ನಾಗೆ ಹಾಕ್ಬೇಕು. ಮಗು ಒಂದ್ ಲೀಟರ್ ತಗೊಳಲ್ಲ ಅಂತಂದ್ರೆ ಟೂ ಹಂಡ್ರೆಡ್ ಎಮ್ ಎಲ್ ನಾಗ ಹಾಕುವಂಥದ್ದು ಒಆರ್‌ಎಸ್ ಪೌಡರ್ ಬರ್ತೈತಿ, ಅದನ್ನೇ ಹಾಕ್ಬೇಕು. ನಾವೇನಾದ್ರೂ ನೀರ್ ಕಡಿಮೆ ತಗೊಂಡು ಪೌಡರ್ ಜಾಸ್ತಿ ಹಾಕಿದ್ರೆ ಹೈಪರ್ ಆಸ್ಮೋಲಾರ್ ಸೊಲ್ಯೂಷನ್ ಆಗ್ತೈತಿ. ಅದರಿಂದ ಮಗುಗೆ ಡಯರಿಯಾ ಕಡಿಮೆ ಆಗಲ್ಲ, ಡಯರಿಯಾ ಜಾಸ್ತಿ ಆಗ್ತೈತಿ, ವರ್ಸನ್ ಆಗ್ತೈತಿ, ಹೈಪರ್ ನೆಟ್ರಿಮಿ ಆಗೋ ಚಾನ್ಸಸ್ ಇರ್ತೈತಿ, ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಇರ್ತೈತಿ. ಅಕಸ್ಮಾತ್ ನಾವು ನೀರೇನಾದ್ರು ತುಂಬಾ ಜಾಸ್ತಿ ತಗೊಂಡು ಒಆರ್‌ಎಸ್ ಕಡಿಮೆ ತಗೊಂಡ್ರೆ ಏನಾಗುತ್ತೆ, ಹೈಪೋ ಆಸ್ಮೋಲಾರ್ ಸೊಲ್ಯೂಷನ್ ಆಗುತ್ತೆ, ಯಾವುದೇ ಇನ್ ಇನ್ ಎಫೆಕ್ಟಿವ್ ಆಗೋದಿಲ್ಲ, ಡಿ dehydration ಕರೆಕ್ಷನ್ ಆಗೋದಿಲ್ಲ, ವೇಸ್ಟ್ ಆಗ್ತೈತಿ. ಅದ್ರ ಜೊತೆಗೆ ಏನಾಗುತ್ತೆ, ಹೈಪೋನೆಟ್ರಮಿ ಆಗೋ ಚಾನ್ಸಸ್ ಇರುತ್ತೆ, ಅದರಿಂದ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಮಕ್ಕಳ ಒಳಗಡೆ. ಅದರಿಂದಾಗಿ ಒಆರ್‌ಎಸ್ ನ ಎಷ್ಟು ನೀರೊಳಗಡೆ ಹಾಕಕ್ ಹೇಳಿರುತ್ತೋ ಅಷ್ಟೇ ನೀರೊಳಗಡೆ ಹಾಕ್ಬೇಕು, ಹೆಚ್ಚು ತಗೋಬಾರ್ದು, ಕಡಿಮೆ ತಗೋಬಾರ್ದು. ಆಗ ಮಾತ್ರ ಇದು ಎಫೆಕ್ಟಿವ್ ವರ್ಕ್ ಆಗುತ್ತೆ.